ಇರ್ಬೇಕಾದ್ರೆ ಮೂರು ಜನ ಮಿನಿಸ್ಟರ್ಸ್, ನಾವು ನೀವು ಎಲ್ಲರೂ ಒಟ್ಟಿಗೆ ಅಲ್ಲಿ ಕೂತ್ಕೊಂಡು ಇದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿ. ನಡಿಬಾರ್ದು ನಡೆದಂಥ ಸಂಗತಿಗಳ ಬಗ್ಗೆ ಇಲ್ಲಿ ಸಭೆ ಚರ್ಚೆ ಮಾಡಿದ್ದೇವೆ. ಜಿಲ್ಲಾ ಆಸ್ಪತ್ರೆಗೆ ಸಂಬಂಧಪಟ್ಟಂತೆ ಚರ್ಚೆ ಮಾಡೋಣ, ಅದು ಬೇರೆ. ಆದ್ರೆ ಒಟ್ಟು ಅಲ್ಲಿನ ಒಟ್ಟು ಪರಿಸ್ಥಿತಿ ಬಗ್ಗೆ ನಾವು ಚರ್ಚೆ ಮಾಡೋಕ್ಕೋಸ್ಕರ ಮಿನಿಸ್ಟರ್ ಜೊತೆ ಚರ್ಚೆ ಮಾಡಬೇಕು ಅಂತ. ಯಾಕಂದ್ರೆ ಅದಕ್ಕೊಂದು ಕಮಿಟಿನೇ ಇಲ್ಲ ಸರ್ ಇನ್ನು. ಇದನ್ನ ನಾನು ಚರ್ಚೆ ಮಾಡಿದೆ. ಕಮಿಟಿನೇ ಇಲ್ಲದೆ ನೀವು ಒಂದು ಇದನ್ನ ಮಾಡ್ತೀರ, ಯಾರು ಯಾರು ಹೇಳೋರು ಕೇಳೋರು ಯಾರಿದ್ದಾರೆ ಅದಕ್ಕೆ?
ಯಾರು ಯಾಕೆ ಇದು ಶಿಫ್ಟ್ ಮಾಡಿಲ್ಲ ಸರ್?
ಅಲ್ಲ ಸರ್, ನಾನು ನಾನು ನಾನೇ ಪ್ರಶ್ನೆ ಎತ್ತಿದ್ದದ್ದು ನಾನು ಹೇಳ್ತೀನಿ ಅಲ್ಲ, ಮಾನ್ಯ ಅಧ್ಯಕ್ಷ, ಬಹಳ ಉಪಯುಕ್ತವಾಗ ಸರ್ವ ಸಾರ್ವಜನಿಕರ ಪರವಾಗಿರ್ತಕ್ಕಂಥದ್ದು.
ಯಾ- ಇಲ್ಲ ಸರ್.
ಇದ್ರ ಬಗ್ಗೆ ನಾನು ಎಲ್ಲೇ ಕ್ವಶನ್ ಕೂಡ ಹಾಕಿದ್ದೆ. ರೇಸ್ ಮಾಡಿದಾಗ ಇದು ಎರಡು ಕ್ವಶನ್, ಒಂದು ಮೆಡಿಕಲ್ ಶರಣ್ ಪ್ರಕಾಶ್ ಪಾಟೀಲ್ಗೆ ಹೋಗುತ್ತೆ, ಒಂದು ದಿನೇಶ್ ಗುಂಡೂರಾವ್ ಅವ್ರಿಗೆ ಜಿಲ್ಲಾ ಆಸ್ಪತ್ರೆ ಹೋಗುತ್ತೆ ಸರ್. ಹಾಗಾಗಿ ತಾವು ಕೂಡ ಅವತ್ತು ಸಭೆಯಲ್ಲಿ ಇದ್ರಿ, ನಮ್ಮ ಕೌನ್ಸಿಲಲ್ಲಿ ಇದ್ರಿ. ನನ್ನ ಪ್ರಶ್ನೆಗೆ ಮಂತ್ರಿಯವರು ಏನು ಉತ್ತರ ಹೇಳಿದ್ರು ಅಂದ್ರೆ, ಈ ವರ್ಷ
ಅಮ್ಮ, ಒಂದು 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 ನಿಮಿಷ, ಸಾರಿ ಸಾರಿ, ನಾನು ಇನ್ನೊಂದು ಕೇಳಿದೆ. ಅಡ್ಮಿನಿಸ್ಟ್ರೇಷನ್ ಆಫೀಸ್ನ ತರಬೇಕಂತ ಇದೆ. S P office, D C office, C O office ಆ ಕಡೆ ಅಪೋಸಿಟ್, ಈ ಕಡೆಗೆ ಲೆಫ್ಟ್ ಸೈಡಿಗೆ Z P office.
ಅನ್ನೋದು process long term, long time, ತುಂಬಾ ಟೈಮ್ ತಗೊಳತ್ತೆ.
next year ಮಾಡ್ತೀವಿ ಅಂತ ಹೇಳ ಅದನ್ನೇ ಹೇಳ್ತಾ ಇದ್ದೆ ನಾನು.
ಇದು ಮೊದಲನೇದು. ಅದು ಅಲ್ಲಿರೋ ವ್ಯವಸ್ಥೆಗಳನ್ನ ಸರಿಪಡಿಸೋಕೆ ಯಾರು ಕೇರ್ ಟೇಕರ್? ಕಮಿಟಿನೇ ಇಲ್ಲ. ಸಿಮ್ಸಿಗೆ ಮುಂಚೆ ಒಂದು ಕಮಿಟಿ ಇತ್ತು, ಈಗ ಕಮಿಟಿ ಇದೆಯಾ?
ಕಮಿಟಿ ಕಮಿಟಿ ಇದೆಯಾ?
ಇಲ್ಲ. ಶರಣ್ ಪ್ರಕಾಶ್ರಿಗೂ ಕೇಳಿದೆ, ಗುಂಡ್ರಾಯರಿಗೂ ಕೇಳಿದೆ.
ಕಮಿಟಿ ಏನೂ ಆಗಿಲ್ಲ.
You can't have a committee, that's the problem.
ನಾ ನಾವು Meeting ಕೇಳಿದ್ರೆ ನಾವು ಮೀಟಿಂಗ್ ಕೇಳಿದ್ರೆ
ಕ್ವಶನ್ ಹಾಕಿ ರೈಸ್ ಮಾಡಿರ್ತಕ್ಕಂಥದ್ದು ಮಾಹಿತಿ ಸರ್ಕಾರ ಪರವಾಗಿ ಸರ್ಕಾರ ಪರವಾಗಿ ನಾನು ಹೇಳಿದ್ದೀನಿ, ಸರ್ಕಾರ ಉತ್ತರ ಕೊಟ್ಟಿದೆ ಒಂದು. ಈ ವರ್ಷ ನೀವು ಹೇಳೋದು ಕರೆಕ್ಟ್, ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಜಿಲ್ಲೆ ಆಸ್ಪತ್ರೆ ಪ್ರತ್ಯೇಕ ಆಗಬೇಕು. ಈ ವರ್ಷ ಪ್ರಪೋಸಲ್ ಇಲ್ಲ, ಮುಂದಿನ ವರ್ಷಕ್ಕೆ ನೀವು ಏನು
College ಹೊರಗೆ ಹಾಕಕ್ಕೆ ಹೇಳ್ಬಿಡೋಣ.
ನೀವು ಏನಾದ್ರೂ ಮಾಡಿ ಹೊರಗೆ ಇದ್ರೆ
ಪ್ರಪೋಸಲ್ ಕೊಡ್ತೀರಾ ಸರ್? ಒಂದು ಒಂದು ಮಾತ್ರ ನನಗೆ ಈಗ ಎಲ್ಲರಿಗೂ ಅವಕಾಶ ಕೊಡ್ಬೇಕು ಸರ್ ತಾವು. ಸರ್, ಈಗ ಒಂದು ನನಗೆ ನನಗೆ ಒಂದು ಡೌಟ್ ಏನಾಗ್ತಾ ಇದೆ ಅಂದ್ರೆ, ಎಲ್ಲ ಎಲ್ಲ ಪ್ರಶ್ನೆಗಳಿಗೂ ಶಾಸಕರಿಗೆ ಕೊಡ್ಬೇಕಾದ್ರೆ ನಾವೆಲ್ಲ ಹೊರಗೆ ಹೋಗ್ಬೇಕಂದ್ರೆ
ಬೇಡ ಬೇಡ.
ಅಲ್ಲ, ಹೇಳಿಮ್ಮ.
ಹೋಗ್ತೀವಿ ನಾವು. ಅಲ್ಲಲ್ಲ, ಈ ಒಂದ್ ನನಗೆ ಕ್ಲಿಯರ್ ಮಾಡ್ರಿ, ಸಸ್ಪೆನ್ಷನ್ ರಿವೋಕ್ ಆಗಿದೆಯಾ ಅವ್ರಿಗೆ? ಈ ಮೀಟಿಂಗ್ ಬರಕ್ ಅವಕಾಶ ಇದೆಯಾ ಅವರಿಗೆ?
ಯಾರಿಗೆ?
ನಾವು ಏನೋ ಒಂದು ಪ್ರಶ್ನೆ ಕೇಳ್ತೀವಿ ಅಂತಂದ್ರೆ ಏನು ಉತ್ತರ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ.
ನನಗೆ ಮೀಟಿಂಗ್ ನೋಟಿಸ್ ಬಂದಿಲ್ಲ ಅಂದ್ರೆ, ಹಲೋ, ಯಾರ ಹತ್ರ ಮಾತಾಡ್ತಾ ಇದ್ದೀರಿ ನೀವು?
ಅಲ್ಲ ಅಲ್ಲಲ್ಲ ಸರ್, ನಾನು ನಿಮಗೆ ಕೇಳ್ತಾ ಇಲ್ಲ, ನಾನು ನಿಮಗೆ ಕೇಳ್ತಾ ಇಲ್ಲ, ಅಲ್ಲ ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ
ಅಲ್ಲ, ವಿಧಾನಸಭೆ
ಯಾರ ಹತ್ರ ಮಾತಾಡ್ತಾ ಇದ್ದೀರಿ ನೀವು?
ಸರ್. ನಾನು ಜಿಲ್ಲಾ ಜಿಲ್ಲಾ ಅಧ್ಯಕ್ಷ.
ನೀವು ಯಾರ ಹತ್ರ ಮಾತಾಡ್ತಾ ಇದ್ದೀರಿ? ಮಾನ್ಯ ಅಧ್ಯಕ್ಷರೇ, ಈ ರೀತಿ ಅಪಮಾನ ಮಾಡುವಂಥದ್ದನ್ನ ಸಹಿಸೋದಿಲ್ಲ ನಾನು.
ಇವತ್ತಿನ ಇವತ್ತಿನ ಈ ಸಭೆ ಅಲ್ಲಲ್ಲ, ಇವತ್ತಿನ ಈ ಸಭೆಯಲ್ಲಿ ಈ ಸಭೆಯಲ್ಲಿ ಮಾನ್ಯ
ಏನ್ರಿ, ಏನ್ ಬೇಕಾದ್ರೂ
ಆಯ್ತು.
ಮಾನ್ಯ ಅಧ್ಯಕ್ಷ, ಅರೆ ನನಗೆ ಮಾಹಿತಿ ಬೇಕಪ್ಪ.
ಮಾತಾಡ್ಬೋದು ಅವರು. ನೀವ್ಯಾರು ನನಗೆ ಇಲ್ಲಿ ಯಾಕೆ ಬಂದಿರಿ ಕೇಳಕ್?
ನಾನು ಅರೆ ನಾನು ಅಲ್ಲ, I am also responsible.
ನೀವು you are you ನೀವ್ ಯಾರು ಕೇಳಕ್ಕೆ? ನೀವ್ಯಾರು ಇದನ್ನೆಲ್ಲ ಕೇಳಕ್ ನಿಮಗೆ ಅಧಿಕಾರ ಇಲ್ಲ.
ನಾನು ನಾನು ಈ ಸಭೆ ಅಧ್ಯಕ್ಷ ಕೇಳ್ತಾ ಇದ್ದೀನಿ, ನನಗದು ಮಾಹಿತಿ ಬೇಕು.
ನನಗೆ ಮೀಟಿಂಗ್ ನೋಟಿಸ್ ಬಂದಿದೆ, ಮೀಟಿಂಗ್ ನೋಟಿಸ್ ತಕ್ಕಂತೆ ನಾನು ಬಂದು ಚರ್ಚೆ ಮಾಡ್ತಾ ಇದ್ದೀನಿ.
ಸಸ್ಪೆನ್ಷನ್ ರಿವೋಕ್ ಆಗಿದ್ಯಾ, ಈ ಸಭೆಯಲ್ಲಿ ಬರಕ್ ಅವಕಾಶ ಇದೆಯಾ ಅಂತ ನನಗೆ ಹೇಳಿ.
ನೀವು ಈ ಕಡೆ ಕೇಳಿ ಸರ್, ನೀವು ಇಲ್ಲಿ ಮಾತಾಡಿ, ಅಲ್ಲಿ ಯಾಕೆ ಮಾತಾಡ್ತೀರಾ?
ಯಾಕಂದ್ರೆ ಅಲ್ಲೇ ಸರ್, ನಾನು ಅವ್ರಿಗೆ
ಅವ್ರ ನೀವು
ಅಮ್ಮ ಅಮ್ಮ, ಒಂದ್
ಕೇಳ್ತಾ ಇದ್ದೀನಿ,
ಈ ಕಡೆ ಮಾತಾಡಿ.
ನಿಮಿಷ.
ರೇ, ಹಲೋ ಮೇಡಮ್,
ನನಗೊಂದು ಮಾಹಿತಿ ಬೇಕು ಅಷ್ಟೇ,
ಚನ್ನಿದ್ರೆ
ನನಗ್ ಗೊತ್ತಿದೆ ಯಾವ
ನನಗೊಂದು ಮಾಹಿತಿ ಬೇಕು.
ಚನ್ನಿಯವ್ರೆ,
ಮೀಟಿಂಗಿಗೆ ಹೋಗ್ಬೇಕು, ಯಾವ ಮೀಟಿಂಗಿಗೆ ಹೋಗ್ಬಾರ್ದು, ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಅಂತ.
ಅಲ್ಲಲ್ಲ, ನಿಮ್ ನಿಮ್ ನಿಮ್ದು ನಿಮ್ದು ತಪ್ಪಂತ
ನಿಮ್ಮ ಹತ್ರ ಹೇಳಿಸ್ಕೊಂಡು ಮೀಟಿಂಗ್ ಮಾಡೋ
ನೋ ನೋ ನೋ
ಅಮ್ಮ ಅಮ್ಮ ಒಂದ್ ನಿಮಿಷ
ಅವಶ್ಯಕತೆ ಇಲ್ಲ.
ನಾನು ನಿಮ್ಮ ಹತ್ರ ಕೇಳ್ತಾ ಇಲ್ಲ, ನಾನು ನನ್ನ ಮಾಹಿತಿ ಕೇಳ್ಕೊಳ್ತಾ
ಚೆನ್ನಿ ಅವರೇ, ಚೆನ್ನಿ ಅವರೇ, ಚೆನ್ನಿ ಅವರೇ,
ಏನ್ ಮಾತಾಡ್ತಾ ಇದ್ದೀರಿ ನೀವು?
ಇದ್ದೀನಿ. ನಾನು ಮಾಹಿತಿ ಕೇಳ್ತಾ ಇದ್ದೀನಿ, ನನಗೆ ಮಾಹಿತಿ ಬೇಕು.
ಇವ್ರು ಯಾರು ನನಗೆ ಮೀಟಿಂಗ್ ಹೇಗ್ ಬಂದಿದ್ದ ಕೇಳಕ್ಕೆ?
I
ಅಲ್ಲ, ಒಂದ್ ನಿಮಿಷ ಚೆನ್ನಿ,
ಇವ್ರು ಯಾರು?
want I want
ನೀವು ಮೀಟಿಂಗ್ ಮಾಡ್ಬೇಕಾದ್ರೆ
ನೀವು
ನನಗೆ ಮಾಹಿತಿ ಬೇಕು ಸರ್.
ನೀವು, ಅವ್ರು ಯಾರು ನನ್ನ ಕೇಳಕ್ಕೆ?
ನಾನು ನಾನು ಹೇಳ್ತೀನಿ ಅಮ್ಮ.
ಅಲ್ಲ, ನಾನು ನಾಯಿ ನಾನು ನಮ್ಮ ನಮ್ಮ ಸಭಾಧ್ಯಕ್ಷ.
ಈಗ ಕುತ್ಕೊಳ್ಳಮ್ಮ ಸಾಕು, ಕುತ್ಕೊಳ್ಳಮ್ಮ,
ಏ, ಅವೆಲ್ಲ
ನೀವು
ಕಂಡಿದ್ದೀನಿ,
ಮಾತಾಡ್ಬೇಡ್ರಿ.
ಕೂತ್ಕೊಳ್ಳಿ, ನೀವು
ಕುತ್ಕೊಳ್ಳಮ್ಮ,
ಏ
ನಿಮಿಷ.
ಕೂತ್ಕೊಳ್ಳಿ,
ಕನ್ಯಾವ್ರೆ, ಯಾಕ್ರಿ
ಕುತ್ಕೊಳ್ರಿ.
ಕೂತ್ಕೊಳ್ಳಿ ನೀವು.
ಮಾತಾಡ್ತೀರಾ?
ಯಾರು ನೀವು ಮಾತಾಡೋದು?
ನಾನ್ ನಾನು ನಮ್ಮ ಅಧ್ಯಕ್ಷ ಕೇಳ್ತಾ ಇದ್ದೀನಿ.
ಅದೆಲ್ಲ ಮಾತಾಡ್ಬೇಡ್ರಿ ನೀವು. ಇಲ್ಲಿ ಮಾತಾಡ್ರಿ
ನೀವ್ಯಾರು ನನಗೆ ಕೇಳಕ್ಕೆ?
ಇವತ್ತಿನ ಸಭಾಧ್ಯಕ್ಷ
ಕನ್ಯಾವ್ರೆ, ಈ ಕಡೆ ಮಾತಾಡ್ರಿ,
ನೀವ್ಯಾರು ನನಗೆ ಕೇಳಕ್ಕೆ?
ನಾನು ನಮ್ಮ ಅಧ್ಯಕ್ಷ
ಈ ಕಡೆ ಮಾತಾಡ್ರಿ
ಕುತ್ಕೊಳ್ರಿ ಸಾಕು.
ಕೇಳ್ತಾ ಇದ್ದೀನಿ. ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಚೆನ್ನಿ ಅವರೇ, ಚೆನ್ನಿ ಅವರೇ,
ಕನ್ಯಾವ್ರೆ,
ನಾನು ಅವ್ರಿಗೆ ಕೇಳ್
ಹುಡುಗಾಟ ಮಾಡ್ತೀರಾ ನೀವು?
ಚೆನ್ನಿ ಅವರೇ,
ಏ ಈ ಕಡೆ ಮಾತಾಡ್ರಿ,
ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ.
ಏನ್ ಬೇಕಾದ್ರೂ ನಿಂತ್ಕೊಂಡು ಮಾತಾಡ್ಬೋದ ನೀವು?
ಹಾ, ನೀವು ನೀವು ಹತ್ರ ಮಾತಾಡ್ಬೋದಾ?
ಈ ಕಡೆ ಮಾತಾಡ್ರಿ ಕನ್ಯಾವ್ರೆ,
ಕುತ್ಕೊಳ್ಳಮ್ಮ, ಕಂಡಿದ್ದೀನಿ, ಕುತ್ಕೊಳ್ಳಮ್ಮ.
ಚೆನ್ನಿ ಅವರೇ,
ನೀವು ಕೂತ್ಕೊಳ್ಳಿ ಸಾಕು.
ನೋಡ್ರಿ
ಚೆನ್ನಿ ಅವರೇ, ಒಂದ್
ನೀವು ಈ ಕಡೆ
ಅಧ್ಯಕ್ಷರೇ,
ನಿಮಿಷ.
ಮಾತಾಡಿ, ನೀವು ಈ ಕಡೆ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ಇದು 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 ನೀವು ಮಾಡ್ತಾ ಇರೋಂಥ ಅಪಮಾನದ ಕೆಲಸ ಇದು.
ಚೆನ್ನಿ ಅವರೇ, ಅವರು ನನಗೆ ಅಲ್ಲ, ಒಂದ್ ನಿಮಿಷ, ನಾನು ನಿಮಗೆ ಅಮ್ಮ ಒಂದ್ ನಿಮಿಷ ಕೂತ್ಕೊಳ್ಳಿ. ಅವ್ರು ಕೇಳಿದ್ದು ನನಗೆ, ನಾನು ನಿಮಗೆ ಉತ್ತರ ಕೊಡ್ತೀನಿ ಅಮ್ಮ. ನೀವು ಅಷ್ಟೇ ಇಂಥದ್ನ ನನಗೆ ಕೇಳಿದ್ದೀರ. They have been suspended by the speaker for the Vidhana Soudha only. ಆಮೇಲೆ ಇಲ್ಲಿಂದ ಮಾಹಿತಿ ಹೋಗಿದೆ to attend and all the other committees also they are attending ಅನ್ಸುತ್ತೆ ತಾನೇ?
ಅಷ್ಟೇ ಸರ್, ನಾನು ಮಾಹಿತಿ ಕೇಳ್ತಾ ಇದ್ದೀನಿ.
ಅಲ್ಲ, ಅವ್ರ ವೈಯಕ್ತಿಕವಾಗಿ ಅಲ್ಲ, ಆ
ಕಮಿಟಿ ಮೀಟಿಂಗ್ ಹೋಗಂಗಿಲ್ಲ ಅಷ್ಟೇ. ನಾನು ನಾನು ಕಮಿಟಿ ಮೀಟಿಂಗ್ ಹೋಗಿಲ್ಲ, ಹೋಗೋದಿಲ್ಲ ರೀ.
ಅಲ್ಲ, ಅದು ಬೇರೆ.
ನಾವೇ ಹೋಗಿಲ್ಲ.
ನಿಮ್ಮ ನೀವೇನು ಮಾಡ್ಕೊಳಕ್ಕಾಗಲ್ಲ ನಮಗೆ ಹೊರಗಾಕಿ,
ಕೇಳಿದ್ರಲ್ರಿ?
ಯಾರು ಏನು ಮಾಡಲ್ಲ, ಯಾರು ಏನು ಮಾಡಲ್ಲ.
ನಮಗೆ ಹೊರಗಾಕಿ ನೀವೇನು ಮಾಡ್ಕೊಳಕ್ಕಾಗಲ್ಲ.
ನಮಗೊಂದು ಮಾಹಿತಿ ಬೇಕು ಸರ್.
ಆದ್ರೆ ಒಂದ್ ಅರ್ಥ ಮಾಡ್ಕೊಳ್ಳಿ, ಒಂದ್ ಅರ್ಥ ಮಾಡ್ಕೊಳ್ಳಿ.
ನಾನು ನೋಡಿ ಈ ಪ್ರಶ್ನೆ ಈ ಪ್ರಶ್ನೆಗೆ ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ನಾನು
ಅಲ್ಲ, ಅವ್ರು ಕೇಳಿದಾರೆ ಬಿಡ್ರಿ, ಅದು ಏನು ಅದು
ಏ ರೇ ಸ್ವಾಮಿ,
ಸರ್ಕಾರದ ಪರವಾಗಿ ಈ ಪ್ರಶ್ನೆ
ಆಯ್ತು ಬಿಡ್ರಿ.
ನೀವು ನೀವು ಗೋಪಾಲ್ ಕಿಟ್ಟ,
ಎತ್ತಿದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ನಾನು ಹೇಳಿದ್ರೆ ಅಣ್ಣ ಕೇಳಾರೆ ಅಲ್ಲ ಅಣ್ಣ, ಅವ್ರು ಅವರು ಕೇಳಿದ್ರಲ್ಲ, ಆಯ್ತು
ನೀವು ನೀವು ಎಲ್ಲದನ್ನು ತೇಪಾಚಕ್ ಬರಬೇಡಿ ಗೋಪಾಲ್ ಕಿಟ್ಟ. ಏನ್ ಕೇಳೋದು? ಹಂಗ ಮನ್ಸಿಗೆ ಬಂದೇ ಕೇಳ್ತಾರ?
ಕೇಳಿದೆ, ನನ್ ಮಾಹಿತಿ
ಬಿಟ್ಬಿಡಿ, ಅದು ಕೇಳೋದು ಆಯ್ತಲ್ಲ.
ಗೊತ್ತಿಲ್ಲ,
ಒಂದ್ ಏನೋ
ಕೇಳಕ್ಕೆ ಅಧಿಕಾರ ಇಲ್ಲ.
ಗೊತ್ತಿಲ್ಲದೆ ಅವ್ರು ತಿಳ್ಕೊಂಡು ಬರ್ಬೇಕು
ಕೇಳಿದ ರೀತಿ
ಒಬ್ರು ಹೇಳಿದ್ರಲ್ಲ ಕಮಿಟಿ ಬೇಕು ಹೋಗಲ್ಲ ಅಂತ ಹೇಳಿದ್ರಲ್ಲ, ಕಮಿಟಿಯಲ್ಲಿ ಬರ ಹೋಗಲ್ಲ ಅಂದ್ರಲ್ಲ,
ಮೀಟಿಂಗಿಗೆ. ಅವರು ಗೊತ್ತಿಲ್ಲದೆ ಆದ್ರೆ ಮೀಟಿಂಗ್ ಕಲ್ಕೊಂಡ್ ಬರ್ಬೇಕು. ಏನು ಅಂತ ತಿಳ್ಕೊಂಡು
ಅವಶ್ಯಕತೆನೇ ಇಲ್ಲ.
ಅದಕ್ಕೆ ಹೇಳಿದ್ರ.
ಬರ್ಬೇಕ್ರಿ ಸ್ವಾಮಿ,
ಗೊತ್ತಿದೆ ಗೊತ್ತಿದೆ ಸರ್, ನಾನು ನಿಮಗೆ
ಕಮಿಟಿಯಲ್ಲಿ ಬರ್ಲಿಲ್ವಲ್ಲ,
ತಿಳ್ಕೊಂಡು ಬರ್ಬೇಕು ಅವರು,
ಮಾಹಿತಿ ನಿಮಗೆ ಕೇಳ್ತಾ ಇದ್ದೀನಿ,
ಕಮಿಟಿಗೆ ಬರ್ಲಿಲ್ಲ ಅಂದ್ರೆ ಕೇಳಿದ್ರಲ್ಲ,
ಅವ್ರು ತಿಳ್ಕೊಂಡು ಬರ್ಬೇಕು.
ಅವ್ರೇ ತಿಳ್ಕೊಂಡೇ ಹೇಳ್ತಾ ಇದ್ದೀನಿ ಸರ್.
ಆಯ್ತು. ಏನೋ ಅವ್ರು ಅವ್ರ ಹಕ್ಕು ಕೇಳ್ತಾರೆ ಬಿಡಿ.
ನನಗೆ ನಾನು ವಿಷಯ ಜಿಲ್ಲಾ ಆಸ್ಪತ್ರೆ ಹುಡುಗಾಟ ಮಾಡಕ್ಕೆ ನನಗೆ ಸಣ್ಣ ಹುಡುಗಿ ಅಲ್ಲ ರೀ, ಸಣ್ಣ ಹುಡುಗಿ ಅಲ್ಲ ಸರ್.
ಹುಡುಗಾಟ ಮಾಡ್ತೀರ ನಮ್ಮ ಹತ್ರ? ಕುತ್ಕೊಳ್ಳಿ ಸರ್. ಸರ್, ಈಗ ನಂದು ಇಷ್ಟ ಸರ್,
ಇದು
ಸರ್ ಒಂದ್ ನಿಮಿಷ
ಅವರು
ಜಿಲ್ಲಾ ಆಸ್ಪತ್ರೆ ಬಗ್ಗೆ ಚರ್ಚೆ
ಕನ್ಯಾವ್ರೆ, ಕನ್ಯಾವ್ರೆ, ಅವ್ರು ಮಹಿಳೆ ಮಹಿಳೆ ಇದ್ದಾರೆ, ಆ ತರ ಎಲ್ಲ
ಕೌನ್ಸಿಲರ್ ಏನಾರು ಮಾಡ್ಕೊಳ್ರಿ, ನಂಗೆ ಸಂಬಂಧ ಇಲ್ಲ.
ಆ
ಮಾತಾಡಬೇಡಿ.
ನೀವು ನನ್ಗೆ ಮಾತು ಕೊಟ್ಟಿದ್ರಿ,
ಥರ ಎಲ್ಲ ಮಾತಾಡಕ್ಕಾಗಲ್ಲ,
ನಾನು ಒಪ್ಪಲ್ಲ ಇದು. ಮಹಿಳೆಯರ ಒಂದ್
ನೀವು ನನಗೆ ಮಾತು
ಹುಡುಗಾಟ ಅಲ್ಲ.
ಮಹಿಳೆಗೆ ಆ ತರ
ಕೊಟ್ಟಿದ್ರಿ.
ನಾನ್ ಸಣ್ಣ ಹುಡುಗಿ ಆಟ ಆಡಕ್
ಏನ್ರಿ ಮಾತಾಡ್ತೀರಾ ನೀವು?
ಏನ್ರಿ ಏನ್ರಿ?
ಬಂದಿರೋದು, ನಾನೇನ್ ಸಣ್ಣ ಹುಡುಗಿ?
ಕೂತ್ಕೊಳ್ಳಿ ಅಮ್ಮ ಅಂದ್ರೆ ಏನ್ ಮಾತಾಡ್ತಾ?
ಏ ಕುತ್ಕೊಳ್ಳಿ, ನೀವು ಕುತ್ಕೊಳ್ರಿ.
ಹಾ
ಯಾಕೆ ಕೂತ್ಕೊಳ್ರಿ?
ನೀವ್ ಯಾರೇ ಮಾತಾಡಕ್ಕೆ?
ನೀ ಯಾರು?
ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ.
ನೀವ್ಯಾರು?
ನಾನೇ ಹುಡುಗಿ ಅಂತ
ನೀ ಯಾರು?
ಏ ಗೋಪಾಲ್ ಕಟ್ಟ, ನೀವು ಕುತ್ಕೊಳ್ರಿ,
ಮಾತಾಡ್ತಾರೆ.
ಏ ನೀ ಕೂತ್ಕೊಳ್ಳಪ್ಪ.
ಕುತ್ಕೊಳ್ರಿ ಸಾಕು.
ಏ ನನ್ನ ಹತ್ರ ಮಾತಾಡ್ತೀರಾ?
ಏ ಅಣ್ಣ, E A G A B C ಎಲ್ಲ ಕಂಡಿದ್ದೀನಿ, ಕುತ್ಕೊಳ್ಳಿ.
ನೀ ಕೂತ್ಕೋ. ನೀನು ನೀ ನನ್ನ ಹತ್ರ ಆ ಯಮ್ಮಗೆ ಯಾಕೆ ಏಕೋಚನ ಮಾತಾಡ್ತೀರಿ?
ನಿಮಗೇನು?
ಆ ಯಮ್ಮಗೆ ಯಾಕೆ ಕೂತ್ಕೊಳ್ಳ ಮಾತಾಡ್ತೀರಿ ನೀವು?
ನನಗೆ ಅಪಮಾನ ಮಾಡಿರೋದವರು, ನಿಮಗೆಲ್ಲ
ನನಗೆ ಏಕೋಚನದಲ್ಲಿ ಮಾತಾಡ್ತಾ ಇದ್ದಾರೆ ಅವರು.
ನಮಗೂ ಬಿಡಿ.
ಅಪಮಾನ ಮಾಡಿರೋದು ನನಗೆ.
ಏ ಅವೆಲ್ಲ ಯಾರು ಕೇಳ್ತಾರ್ರಿ?
ಅವರು ಯಾರ ಹತ್ರ ಮಾತಾಡ್ತಿದ್ದೀರ ನೀವು?
ಅವೆಲ್ಲ ಕೇಳಕ್ಕಾಗಲ್ಲ. ನೀವು ಅವ್ರ ಹತ್ರ ಯಾಕೆ ಮಾತಾಡ್ತೀರಿ? ಇಲ್ಲಿ ಮಾತಾಡಿ
It is my right to ask
ನೀವು ಕುತ್ಕೊಳ್ರಿ,
ನೀವು. ನೀ ಯಾರಿಗೆ ಕೂತ್ಕೊಳ್ಳೋಕೆ ಹೇಳಕ್ ನಿನಗೆ?
question.
ಮತ್ತೆ ನನ್ನ ಹತ್ರ ಯಾಕೆ
ಅಧ್ಯಕ್ಷ
ಅವ್ರು ಬಂದ್ರೆ ಅವ್ರಿಗೆ
ಮಾತಾಡ್ತೀರಿ?
ಹೇಳ್ತಾರೆ ನನಗೆ.
ಹೇಳಬಾರ್ದು.
ಹಾ
ಕುತ್ಕೊಳ್ರಿ.
ಒಂದು ಹೆಣ್ಣು ಮಗಳು ಗೌರವ ಕೊಡಿ.
ಹ್ಞೂ ಕಣಪ್ಪ, ಹೆಣ್ಮಕ್ಳು ಅಂತ ಮನುಷ್ಯ ಯಾಕ್ರಿ ಕೇಳಬೇಕು?
ತಪ್ಪೇನು ತಪ್ಪೇನಿದೆ?
ಅಲ್ಲ, ಮೀಟಿಂಗ್ ಪ್ರಾರಂಭ ಆಗಿ ಇಷ್ಟು
ಯಾಕೆ ಕೇಳ್ಬೇಕು?
ಹಾ ಏನೋ ಮಾಪ
ಹೊತ್ತಾದ ನಂತರ ಈಗ ಕೇಳುದಾದ್ರೆ
ಈಗ ಉರಿಲ್ಲ ಅವರಿಗೆ.
ಹೊಸ್ದಾಗ್ ರೇ ಹೊಸ್ದಾಗಿ ಆಯ್ಕೆ ಆಗಿದ್ದಾರೆ,
ಮೊದಲೇ ಮೀಟಿಂಗ್ ಅಲ್ಲಿ ಕೇಳ್ಬೋದಿತ್ತಲ್ಲ ಸ್ಟಾರ್ಟಿಂಗ್ ಅಲ್ಲಿ,
ಗೋಪಾಲ್ ಕಿಟ್ಟ,
ಗೊತ್ತಿಲ್ಲ ಕೇಳಿದ್ರಪ್ಪ,
ಈಗ ಎಂತ ಕೇಳುದು?
ರೇ ಸ್ವಾಮಿ,
ಅದಕ್ಕೆ ಈ ತರ ಇದು ಮಾಡ್ತೀರಿ ನೀವು?
ಏನು ಏನ್ ತಪ್ಪಿದೆ ಇಲ್ಲಿ?
ರೇ ರೇ ಕುತ್ಕೊಳ್ರಿ. ನಿಮಗೆ ಅಪಮಾನ ಆಗಿದ್ರೆ ಏನ್ ಮಾಡ್ತಿದ್ರಿ ನೀವು?
ಒಂದ್ ನಿಮಿಷ, ಒಂದ್ ನಿಮಿಷ.
ಅಪಮಾನ ಅಲ್ಲ, ತಪ್ಪಾಗಿ ನಾನು ಹೇಳ್ತೀನಿ.
ಕುತ್ಕೊಳ್ಳಿ ಸಾಕು, ಹೋಗ್ಲಿ. ಊರೆಲ್ಲ ಕುತ್ಕೊಳ್ಳಿ, ದೊಡ್ಡವರಪ್ಪ ಅಣ್ಣ, ನೀನ್ ಕುತ್ಕೋ,
ನೋಡ್ರಿ, ಮಾತಾಡುದಕ್ಕೆ ಒಂದು ರೀತಿ
ದೊಡ್ಡ ಇಲ್ಲಿ ಯಾರು ದೊಡ್ಡವರಿಲ್ಲ
ಕುತ್ಕೊಳ್ಳೋಣ, ಆಯ್ತು ಕುತ್ಕೋ,
ಯಾರೇ
ಸರ್, ಯಾರು
ಈಗ ನಾನು
ಕುತ್ಕೊಳ್ಳೋಣ.
ದೊಡ್ಡವರಿಲ್ಲ, ಗೊತ್ತಾಯ್ತಾ?
ಸರ್, ನಾನು ಅವರಿಗೆ
ದೊಡ್ಡವ್ರು ಯಾರಿಲ್ಲ.
ರೇ
ಅಣ್ಣ ಅಂತಾನೆ
ಆ
ಸರ್, ನೀವು
ಕರ್ದಿದ್ದೀನಿ,
ಎಮ್ಮಗೆ
ಕೂಡಿಸ್ತೀರ, ನಂಗೆ ಮಾತಾಡಕ್ಕೆ ಅವಕಾಶ ಕೊಡ್ತೀರಾ?
ಮರ್ಯಾದೆ ಇದೆ, ಪ್ರಶ್ನೆ ಕೇಳ್ತಾ ಇದ್ದೀನಿ.
ಆ ಎಮ್ಮಗೆ ನೀವು
ನಾನು ನಿಮಗೆ
ಈಗ ಯಾರು
ಬ್ಲಡಿ ಅಂದ್ರಿ. ಆ ಎಮ್ಮಗೆ
ಆ ಹುಡುಗಾಟ ಮಾಡಕ್
ಮಾತಾಡ್ಬೇಕು ಕೂತ್ಕೊಳ್ಳಿ.
ಏ ಒಂದ್ ನಿಮಿಷ ಕನ್ನಡ
ಬಂದಿದೀಯಾ?
ಬೇಡ ಬೇಡ, ನೀನ್ ದೊಡ್ಡವರಲ್ಲ, ನೀನ್ ಕುತ್ಕೊಳ್ಳಿ.
ಕನ್ನಡ ಬಸಪ್ಪರೇ, ಆ ಎಮ್ಮಗೆ ಬ್ಲಡಿ ಅಂದ್ರಿ ರೆಡಿ ಅನ್ನೋದು ನನ್ ಗೊತ್ತು.
ನೀವು ದೊಡ್ಡವ್ರು ಕೂತ್ಕೊಳ್ಳೋಣ, ಅವ್ರು ಬರೋ ಹಾಕೊಳ್ಳೋಣ ನೀನು.
ಆ ತರ ಹೇಳ್ಬೋದಾ?
ಅವ್ರು ಹೇಳ್ಬೋದು, ಅವ್ರು ಹೇಳಿದಾಗ ಸುಮ್ ಕೂತ್ಕೊಂಡಿದ್ರಿ.
ಆ? ನೀವು ಒಬ್ರು ಎಂ ಎಲ್ ಎ, ಅವರು ಒಬ್ರು ಎಂ ಎಲ್ ಎ, ಆ ತರ ಮಾತಾಡ್ಬೋದಾ?
ಯಾರು ಯಾರು ಅದಕ್ಕೆ ಹೇಳ್ತಾ ಇರೋದು, ತಿಳ್ಕೊಂಡು ಮಾತಾಡ್ಬೇಕು ಅಂತ, ತಿಳ್ಕೊಂಡು ಮಾತಾಡ್ಬೇಕು ಅಂತ ಅದಕ್ಕೆ
ಆಯ್ತಮ್ಮ, ನಿಮ್ಗೆ ಗೊತ್ತಿಲ್ಲ ಆದ್ರೆ ಆಯ್ತು. ಅಲ್ಲ, ಗೊತ್ತಿಲ್ಲ ಅಂತ ಹೇಳ್ಬೇಕಲ್ಲ.
ಗೋಪಾಲಣ್ಣ,
ಹೇಳಿದ್ದು.
ಆಯ್ತು, ಕೇಳ್ಬಿಟ್ಟಿದಾರಪ್ಪ, ಅದಕ್ಕೆ ಯಾಕೆ ಇದು
ಒಂದ್ ನಿಮಿಷ, ಒಂದ್ ನಿಮಿಷ
ಪರವಾಗಿಲ್ಲ, ನೀನು
ಮಾಡ್ಬೇಕು?
ಗೋಪಾಲಣ್ಣ, ಕೂರಿ ಕೂರಿ. ಈಗ ಒಂದ್ ನಿಮಿಷ,
ಕೂತ್ಕೊಳ್ಳೋಣ, ದೊಡ್ಡ ನೀನು.
ದೊಡ್ಡವರು ಯಾರು ಇಲ್ಲ,
ಈಗ ಗೋಪಾಲಣ್ಣ, ಅದೇ
ಹೋಗೋಣ,
ಯಾರು ದೊಡ್ಡವರು ಇಲ್ಲ ಇಲ್ಲಿ.
ನಾನು ಒಂದ್ ನಿಮಿಷ ಏನಾದ್ರೂ ಇದ್ರೆ ನಾನು ನಾನು ಇಲ್ಲ, ಒಂದ್ ನಿಮಿಷ.
ಆಯ್ತು ಬಾರಪ್ಪಣ. ಸಭೆಗಳು ನಡೆಸೋದಾದ್ರೆ
ಏ, ಅವ್ರು ಕೇಳ್ತಾರೆ ಹೆಂಗಪ್ಪ ಮಾರಾಯ?
ಅವ್ರು ಏನೋ ಕೇಳಿದಾರ, ಅವರು
ನೀವು ಯಾಕೆ ಮಾತಾಡ್ತೀರಿ?
ಆಯ್ತಾ, ಮಾತಾಡಿ ಮಾತಾಡಿ,
ಅವ್ರು ಕೇಳಿದಾರೆ. ಒಂದ್ ನಿಮಿಷ, ಈಗ ನಾನು ಒಂದ್ ನಿಮಿಷ
ಯಾಕೆ ಮಾತಾಡ್ತೀರಿ?
ಆಯ್ತು ಮಾತಾಡಿ.
ಬಿಡಿ, ಅಲ್ಲ ಒಂದ್ ನಿಮಿಷ, ಅವ್ರು ಕೇಳಿದಾರೆ, ಅದನ್ನ ನೀವು ಆ ತರ ಉತ್ತರ ಕೊಡೋದು ತಪ್ಪು.
ಹಾ,
ಯಾಕೆಂದ್ರೆ ನೀವು ಡೈರೆಕ್ಟ್ ಆಗಲ್ಲ, ನೀವು ಅವ್ರಿಗೆ ಹೇಳಿದ್ರ ಅಲ್ಲ, ನನಗೆ ಕೇಳಿದಾರೆ ಅವ್ರು, ನಿಮಗಲ್ಲಲ್ಲ.
ಯಾವ ತರ ಅವ್ರು ಅವ್ರು ಕೇಳಿ ಸರಿನಾ? ಅಲ್ಲ, ನಿಮಗೆ ಆಗ್ಲಿ ಕೇಳಿ ಸರಿನಾ?
ಅಲ್ಲ ಒಂದ್ ನಿಮಿಷ, ಸರಿನಾ ತಪ್ಪ ಆಮೇಲೆ ನೋಡೋಣ.
ಕೇಳಿ ಸರಿ ಏನ್ರಿ? ನನಗೆ ಕೇಳಿದ್ದವ್ರು,
ಅವ್ರು ಬರ್ಬೋದಾ ಅಂತ ಹೇಳಿ ಕೇಳಿದ್ರು.
ನಿಮಗೆ ಕೇಳಿಲ್ಲ ನಾನು, ಅಧ್ಯಕ್ಷ
ನನಗೆ
ಒಂದ್ ನಿಮಿಷ,
ಕೇಳಿದ್ದು.
ಕೇಳಿದ್ದು
ನಿಮಗಲ್ಲ ಕೇಳಿಸಿ,
ಅಧ್ಯಕ್ಷ ಕೇಳ್ತಾ ಇರೋದು ನಾನು, ಸಭಾಧ್ಯಕ್ಷ
ನೋಡಿ.
ನಿಮಗಲ್ಲ,
ಕೇಳ್ತಾ ಇರೋದು.
ನೀವು ಈ ತರ
ನನಗೆ ಕೇಳಿದ್ರು.
ಬಗ್ಗೆ ನಿಮ್ಗೆ ಕೇಳಿದ್ದು, ಅವರ ಬಗ್ಗೆ ನಿಮ್ಮ ಹತ್ರ ಕೇಳಿದ್ದು, ಅವರ ಬಗ್ಗೆ
ನೀವು ಮೀಟಿಂಗ್ಗಳು ನೀವೇ ಮಾಡ್ಕೊಂಡು ಸಾಯಿರಿ,
ಆಯ್ತು, ಅದು ನಿಮಗೆ ನಿಮಗ್ ಬಿಟ್ಟಿದ್ದು, ಅದು
ನಿಮ್ಮ ಹತ್ರ ಕೇಳಿದ್ದು.
ಗೊತ್ತಾಯ್ತಲ್ಲ?
ನಾನು ನಿಮಗ್ ಬಿಟ್ರು, ನಿಮಗ್ ಬಿಟ್ರು.
ಆದ್ರೆ ಒಂದ್ ಅರ್ಥ ಮಾಡ್ಕೊಳ್ಳಿ ನೀವು, ಒಂದ್ ಅರ್ಥ ಮಾಡ್ಕೊಳ್ಳಿ, ಯಾರನ್ನು ಹೊರಗಡೆ ಇಟ್ಟು ನೀವು ಸಕ್ಸಸ್ ಆಗಕ್ ಆಗೋಕ್ ಸಾಧ್ಯನೇ ಇಲ್ಲ.
ಆಯ್ತು ಆಯ್ತು ಆಯ್ತು, ಹಾ ಆಯ್ತು ಆಯ್ತು.
ಆಯ್ತು ಬಿಡೋಣ, ಆಯ್ತು.
ಅದು ನಿಮ್ ತೀರ್ಮಾನ, ನಿಮ್ ವೈಯಕ್ತಿಕವಾಗಿ ತೀರ್ಮಾನ ಆದ್ರೆ ನಾನೇನು ಮಾಡಕ್ಕಾಗಲ್ಲ. ನಿಮಗೆ ಸಭೆಗೆ ಅಧ್ಯಕ್ಷ ಪೀಠಕ್ಕೆ ನಿಮಗೊಂದು ಗೌರವ ಕೊಡೋದು ಗೊತ್ತಿಲ್ಲ ಅಂತ ಹೇಳಿದ್ರೆ ಒಂದ್ ನಿಮಿಷ, ಅವ್ರು ನನಗೆ ಕೇಳಿದ್ರು, ಅವ್ರು ನನಗೆ ಕಳ್ಸಿದ್ರು, ಅವ್ರಿಗೆ ಹೇಳಿದ್ದೀನಲ್ಲ.
ಕೊಡ್ಬೇಕು ತಾನೆ? ಹಾಗೆ ಮೀಟಿಂಗ್ ನಡೆಸ್ರಿ, ಅವ್ರಿಗೆ ಹೇಳ್ಬೇಕಲ್ಲ ನೀವು. ಹೇಳ್ರಿ ಹಾಗಾದ್ರೆ.
ಏ ಹೇಳಿಲ್ಲನ್ರಿ, ಈಗ ಏನಂದೆ ನಾನು ಅವ್ರಿಗೆ?
ಏನ್ ಹೇಳಿದ್ರಿ? ಏನ್ ಹೇಳಿದ್ರಿ ನೀವು? ನನಗೆ ತಪ್ಪು ಅಂತ ಹೇಳ್ತೀರ ನೀವು, ಅವ್ರಿಗೆ ಹೇಳ್ರಿ.
ನಿಮಗ್ ತಪ್ಪು ಅಂತ ಹೇಳಿಲ್ಲ, ಅವ್ರಿಗೆ ಮಾತಾಡಿ ತಪ್ಪು.
ಏನ್ ಮಾತಾಡಿ ತಪ್ಪು ಅಂತ ಹೇಳ್ತೀರಿ?
ನಿಮ್ ತಲೆ ನಿಮ್ದು ಹೇಳೋದ್ ಕೇಳಿ, ನೀವು ನೀವು ಕುತ್ಕೊಳ್ಳೋದಲ್ಲ, ನೀವು ಕುತ್ಕೊಳ್ರಿ ಸರಿಗೆ.
ಸುಮ್ ಕೂತ್ಕೊಳ್ರಿ ಸಾಕು. ಏನ್ ಮಾತಾಡ್ತೀರಿ ನೀವು?
ಇಲ್ದೇ ಇರೋ ತಲೆಗೆಲ್ಲ ನಿಮ್ಮ
ಏ, ಏನೇನೋ ಮಾತಾಡ್ತಾರೆ,
ರೇ ನೋಡ್ರಿ, ಮಧು ಬಂಗಾರಪ್ಪನವರೇ,
ಅಭ್ಯಾಸ ಅಭ್ಯಾಸ ಎಲ್ಲ ನಿಮ್ಮ ನಿಮ್ಮ
ಏನೇನೋ ಮಾತಾಡಕ್ ಆಗಲ್ಲ.
ನೀವೆಲ್ಲ ಆಟ ಆಡ್ಬೇಡಿ,
ಅಭ್ಯಾಸ ಎಲ್ಲ ಕಲಿಸ್ಕೊಳ್ಳಿ.
ನೀವು ಆಡ್ಬೇಡ್ರಿ, ನೀವು ಆಡಕ್ ಆಗಲ್ಲ
ಈ ಆಟ ಬಿಟ್ಬಿಡಿ ನೀವು.
ಸರಿ ಸರ್, ಇದೆಲ್ಲ ಸರಿ ಇಲ್ಲ ಸರ್.
ಯಾವ ಏನ್ ಆಟ ಆಡ್ತೀರಿ ನೀವು?
This is not right.
ಈಗ
ಏನ್ ಬೇಕಾದ್ರೆ ಮಾತಾಡೋದು ಇದಲ್ಲ ಇದು.
This is not right. ನೀವು
ಏನ್ ಯಾರು ಹುಡುಗಾಟಿಕೆ? ನೀವು ಹುಡುಗಾಟಿಕೆ ಆಡ್ಬೇಡಿ,
ಸರ್ ನೋಡಿ ಸರ್, ಇಲ್ಲಿ
ನಾನೇನಂದೆ,
ನೀವು ಹುಡುಗಾಟಿಕೆ ಆಡ್ಬೇಡಿ.
ಮಾನ್ಯ
ಅವ್ರು ಅವ್ರು ಮಾತಾಡ್ತಾ ಇದ್ದಾರೆ,
ಎಲ್ಲ ನನ್ನ ಹತ್ರ ಇಟ್ಕೋಬೇಡಿ
ನೀವು
ಅವ್ರು ಮಾತಾಡ್ತಾ ಇದ್ದಾರೆ.
ಇವೆಲ್ಲ.
ಎಲ್ಲದೂ ಒಂದೇ ತರ ಹಾಕ್ಬೇಡಿ. ನೀವು
ಸರ್, ಮಾನ್ಯ ಅಧ್ಯಕ್ಷರೇ,
ರೇ,
ನೀವು
ಗೊತ್ತಾಗುತ್ತೆ ನಿಮಗೆ.
ಗೌರವ ಮಾಡ್ತಾ ಇದ್ದಾರೆ,
ನೀವು ಗೌರವ ಕೊಡೋದು ಕಲಿಬೇಕು.
ಯಾರಿಗೆ ಮಾತಾಡ್ತಾ ನೀನು?
ಹೇಳಿಲ್ಲ, ನಿಮಗೆ ಗೌರವ ಕೊಟ್ಟು ಕೂತ್ಕೊಂಡಿದ್ದೀನಿ,
ಅಧ್ಯಕ್ಷರಿಗೆ ಮಾತಾಡಲ್ಲ
ಮಾಡ್ತಾ ಇದ್ದಾರೆ.
ನಿಮಗೆ ಗೌರವ ಕೊಟ್ಟು ಕೂತ್ಕೊಂಡಿದ್ದೀನಿ ಈಗ.
ಆಗುತ್ತೆ ಇಷ್ಟ ಇಲ್ಲ ಅಂದ್ರೆ ಬಿಟ್ಬಿಟ್ಟಿದ್ದು.
ಅವ್ರಿಗೆ ಮಾತಾಡ್ತಾ ಇದ್ದಾರೆ, ಅವ್ರು ಅವ್ರಿಬ್ರು
ಏನ್ ಬೇಕಾದ್ರೂ ಮಾತಾಡ್ತಾರೆ,
ಮಾತಾಡಿ.
ಮಾತಾಡ್ಲಿ.
ಅವ್ರು ಏನ್ ಕೇಳಿದ್ರು?
ಅವ್ರಿಗೆ ನೀವೇನು ಹೇಳೋದು?
ನಾವು ಸುಮ್ಮನೆ ಕೂತಿದ್ದೀವಿ.
ಏನು ಮಾತಾಡ್ತೀರಿ ಅವ್ರಿಗೆ?
ಅವ್ರು ಏನ್ರಿ ಕೇಳಿದ್ರು?
ಬ್ಲಡಿ ಅಂತ ಹೇಳಿದ್ರು ಗೊತ್ತಾ?
ಏನ್ ಕೇಳಿದ್ರೆ ಅದು?
ಬ್ಲಡಿ ಅಂತ ಹೇಳ ಹೇಳಕ್ ನೀವು
ನೀವು
ಏನ್ ಕೇಳಿದ್ರೆ ಏನ್ ಕೇಳಿದ್ರೆ ಹೇಳ್ರಿ,
ಹೆಣ್ಣು ಮಕ್ಕಳು ಬ್ಲಡಿ ಅಂತ
It's not possible.
ಏನ್ ಕೇಳಿದ್ರೆ ಹೇಳ್ರಿ.
ಏನ್ ಕೇಳಿದ್ರು? ಇವ್ರು ಬರ್ಬೋದಾ ಅಂದ್ರು.
ಏನ್ ತಪ್ಪು
ಬರ್ಬೋದಾ ಅಂತ
ಒಂದ್ ನಿಮಿಷ, ನಾನೇನಂದೆ ನಾನೇನಂದೆ
ಏನಿದೆ ಅದ್ರಲ್ಲಿ?
ಒಂದು ಹಿಂಗೆಲ್ಲ ಮಾತಾಡ್ತಾರಲ್ಲ, ಮೀಟಿಂಗ್ ಬರಕ್ ಅಧಿಕಾರ
ಒಂದ್ ನಿಮಿಷ, ನಾನೇ ಏ ಒಂದ್ ನಿಮಿಷ ಇರ್ರಿ,
ಅರೇ,
ಇದೆ
ಒಂದ್ ನಿಮಿಷ.
ಇನ್ನೊಂದು ಇನ್ನೊಂದು ಮಾನ್ಯ ಅಧ್ಯಕ್ಷ,
ಕೇಳ್ತಾರೆ. ಅಧಿಕಾರ ಇದ್ದಿದ್ದಕ್ಕೆ ಬಂದಿರೋದು,
ಹಾ,
ನಾನು ಈ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡ್ಲೇಬೇಡ್ದಂತಿತ್ತು.
ಅಧಿಕಾರ ಇರೋದಕ್ಕೆ ಬಂದಿದ್ದೀನ್ರಿ ಸ್ವಾಮಿ ಅಧ್ಯಕ್ಷರೇ.
ನನಗೆ ಸನ್ಮಾನ್ಯ ಅರುಣ್ ಅವರು ಕೇಳಿದ್ರು ಈ ಪ್ರಶ್ನೆ. ನನಗೆ ಅರುಣ್ ಕೇಳಿದ್ರು, ಅರುಣ್ ಕೇಳಿದ್ರು, ಕೇಳಿ ಅಲ್ಲಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅರುಣ್, ನೋ ನೋ ನೋ, ಅರುಣ್ ಅವರೇ ಕೇಳಿದ್ರು ನನಗೆ.
ರಿವೋಕ್ ಮಾಡಿದ್ರ ಅಂತ ಕೇಳಿದ್ದು. ರಿವೋಕ್
ಹೆಂಗ ನಡ್ಸಕ್ಕಾಗತ್ತೆ ಸಭೆ?
ನಾನು ತಲೆಯಲ್ಲಿ ಹಾಕಿದ್ದೆ ಅವರು ಸನ್ನಿ ಅವರು ಸಸ್ಪೆನ್ಷನ್ ಮಾಡಿ ರಿವೋಕ್ ಮಾಡಿದ್ರೆ ಈ ಸಭೆಗೆ ಬರ್ಬೋದಂತ ಅವರೇ ಕೇಳಿದ್ರು.
ರಿವೋಕ್ ಮಾಡಿದ್ರ ಅಂತ ಕೇಳಿದ್ದು. ಹಾ, ಹೇಳಿ. ಸಭೆಗೆ ಬರೋ ಬಗ್ಗೆ ಮಾತಾಡಿಲ್ಲ, ನೀವು ಮತ್ತೆ ಚೇಂಜ್ ಮಾಡ್ತಾ ಇದ್ದೀರಾ, ನೀವು ಮತ್ತೆ ಚೇಂಜ್ ಮಾಡ್ತಾ ಇದ್ದೀರಾ.
ಏನ್ರಿ ನೀವು ನೀವು ಹಿಂಗೆಲ್ಲ ಮಾಡಬಾರ್ದು ಸಭೆಗೆ.
ಅವ್ರು ಕೇಳಿ ಕೇಳಿ
ರಿವೋಕ್ ಮಾಡ್ತಿದ್ದೀರಾ ಅಂತ
ಮನುಷ್ಯ ಪದ ನಡ್ಕೊಂಡ್ರೆ ಹೇಗಾಗತ್ತೆ?
ಆಯ್ತು, ಮತ್ತೆ
ಕೇಳಿದೆ ನಾನು, ರಿವೋಕ್ ಆಗಿದೆ ಅಂತ. ಇದನ್ನ ನಾವು ಈ ತರ ಎಲ್ಲ ಚೇಂಜ್ ಮಾಡೋದು ಸರಿಯಲ್ಲ.
ಅರ್ಥ ಹೇಳಿ ಅಲ್ಲ, ಹುಡುಗಾಟ ಮಾಡೋದು
ನೀವಿಲ್ಲಿ ಪಕ್ಕದಲ್ಲಿ
ನಿಮಗೆ ಅಪಮಾನ ಆಗಲ್ವಾ?
ವೆರಿ ಸ್ಮಾರ್ಟ್ ಆಲ್ಸೋ.
ನಿಮ್ಮ ಅಧ್ಯಕ್ಷ ಹೆಂಗಾರ ಒಬ್ಬನಿಗೆ
ರಿವೋಕ್ ರಿವೋಕ್ ಆಗಿದ್ಯಾ ಅಂತ
ಹಂಡ್ರೆಡ್ ಪರ್ಸೆಂಟ್. ಅದಕ್ಕೆ ನಾನೇನಂದೆ, ನಾನು
ನಿಮಗೆ ಅಪಮಾನನೇ ಆಗಲ್ಲ ನಿಮಗೆ ಗೌರವ ಬೇಕು, ನಮ್ಗೆ
ಮಾತಾಡ್ತಾ ಸಭಾದಲ್ಲಿ ಮಾತಾಡೋದೇ ತಪ್ಪು ಅಂದ್ರೆ ಅವ್ರು
ಮಾಡಲಿಲ್ಲ ನೀವು.
ಏ, ನಿಮಗೆ ಗೌರವ ಬೇಕು, ಗೌರವ ಬೇಕು, ನಮಗೆ ಬೇಡವಾ?
ಇದನ್ನ ನೀವ್ ಹೇಳಿದ್ದು, ಇದನ್ನ ನೀವ್ ಹೇಳಿದ್ದು ಅಲ್ಲ, ನಾನೇನ್
ಈಗ ಬೈಯೋದು
ಏನ್ ಬೇಕಾದ್ರೂ
ಹೇಳಿದ್ದು?
ಬೈಯೋದು
ಪ್ರಶ್ನೆ ಕೇಳಿದ್ರೆ ಸಹಿಸ್ಬೇಕು.
ನಾವೊಂದ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ,
ಸರ್, ನಮಗೇನ್ ಸಂಬಂಧ ಇಲ್ಲ ಅಂದಾಗ ಅವ್ರು ಕೇಳಿದ್ದಕ್ಕೆ ಉತ್ತರ ಕೊಡ್ಬೇಕಷ್ಟೇ.
ಅಲ್ಲ, ಈಗ ಅಧ್ಯಕ್ಷ ರೂಲಿಂಗ್ ಕೊಟ್ಟಿದ್ದಾರೆ, ನೋಡೋದು ಬಿಡಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲ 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 ಇಲ್ಲ, ನನ್ ಬಗ್ಗೆ ಹೇಳಿರೋದಕ್ಕೆ ನಾ ಮಾತಾಡ್ತಾ ಇರೋದು. ನಾನು ಈ ಮೀಟಿಂಗ್ ಬಗ್ಗೆ ಕೇಳಿಲ್ಲ.
ಏ ನೀವು
ರಿವೋಕ್ ಎಂ ಎಲ್ ಎಗಳದನ್ನ ರಿವೋಕ್ ಆಗಿದೆಯಾ ಅನ್ನೋದನ್ನು ಬಿಟ್ಟು ನಾ ಏನಾದ್ರು ಒಂದ್ ನಿಮಿಷ ತಾಳಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಸರಿ, ಕೇಳಿದ್ಮೇಲೆ ಅದಕ್ಕೆ ನಾನು ನೀವು ಜೋಡಿಸಿ ಕೇಳಿದ್ದೀನಿ ಬಿಡಿ.
ನೀವು ನೀವೇನ್ ಮಾಡಿದ್ರಿ?
ನೀವು ಹೇಳಿದ್ಮೇಲೆ ಜೋಡಿಸಿ ಕೇಳಿದ್ದೀನಿ.
ನಾವು ಮೆಡಿಕಲ್ ಕಾಲೇಜ್ ಕೇಳಿದ್ರೆ ನೀವು ಕತೆ ಹೇಳ್ತಾ
ನಾನ್ ನಿಮಗ್ ಕೇಳಿದ್ದಷ್ಟೇ.
ನಾನು
ನಾನು ಈ ಮೀಟಿಂಗ್ ಬಗ್ಗೆ
ಕೂತ್ಕೊಂಡ್ರೆ ಹೆಂಗೆ?
ಏನ ಕೇಳಿದ್ರು ನಾನು ಉತ್ತರ ಕೊಟ್ಟಲ್ಲ.
ಏನಾರ ಹೇಳ್ದ?
ಈ can come ಅಂದೆ ಅಲ್ಲ, ನಾನು ಬರ್ಬೋದು ಅಂತ ಕೊಟ್ಟಿದ್ದೆ, ಬರಕ್ಕೆ ಅಂತ ಹೇಳ್ದೆ ತಾನೆ.
ದಯವಿಟ್ಟು ಸಾಕು, ಅವ್ರು ಬೇಡ. ಅಲ್ಲ, ಒಂದ್ ನಿಮಿಷ. ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಹಂಗೆಲ್ಲ ಮಾಡಬಾರ್ದು ಸರ್. ಯಾರಿಗೂ ಅಪಮಾನ ಮಾಡಂಗೆ ಯಾರಿಗೂ ಅದಕ್ಕೆ.
ನಾವು ಮಾತಾಡ್ತಾ ಕಮಿಟಿ ಮೀಟಿಂಗ್ ಬಗ್ಗೆ ಪಕ್ಕ ಪಕ್ಕ ಕೂತ ಮಾತಾಡಿದ್ವಿ.
ಅಲ್ಲ, ನಾನು ಸರ್ಕಾರದ ಪರವಾಗಿ ಮೆಡಿಕಲ್ ಕಾಲೇಜ್ ಬಗ್ಗೆ ಉತ್ತರ ಕೊಡಕ್ಕೆ ಹೇಳ್ತೀನಿ, ನಾವು ಕೂರ್ಸೆ ಕೂರ್ಸಿಲ್ಲ.
ರಿವೋಕ್ ಆಗಿದ್ಯಾ ಅಂತ ಕೇಳ್ದೆ ನಾನು. ನಾನು ಈ ಮೀಟಿಂಗ್ ಬರ್ಬೋದಾ ಇಲ್ಲ ಅನ್ನೋದು ಕೇಳಿಲ್ಲ ರೀ.
ನಾವು ಸರ್ಕಾರದ ಪರವಾಗಿ ಮಾತಾಡೋದು ಬೇಡವಾ? ನಾವು ರೂಲಿಂಗ್ ಪಾರ್ಟಿ ಸರ್. ಈಗ ಮೆಡಿಕಲ್ ಅಲ್ಲ, ಮೆಡಿಕಲ್ ಕಾಲೇಜ್ ನಾನು
ಅಲ್ಲ, ಅವರು
Let us close it,
ಹೇಳಿಕೆ ಕೇಳಿ.
ಸುಮ್ನೆ ತಮಾಷೆಗೋ ಅಥವಾ ವಿಶ್ವಾಸಕ್ಕೋ ಕೇಳಿರ್ಬೋದು.
ಸಾಕು.
ಅಲ್ಲ
ಅದನ್ನ ಅವ್ರು ಹೇಳೋದಲ್ಲ. ಆ ರೀತಿ ಒಬ್ರಿಗೊಬ್ರು ವಿಶ್ವಾಸ ಇರುತ್ತೆ, ಕೇಳಿರ್ತೀವಿ.
ನೀವು ಡೈರೆಕ್ಟ್ ಆಗಿ
ಪಕ್ಷ ಬೇರೆ ಇರ್ಬೋದು,
ಎಲ್ಲ ಮಾತಾಡ್ಬೋದು.
ಮಾತಾಡಬೇಡಿ.
ಅದನ್ನ ಆ ರೀತಿ ಮಾತಾಡೋದು ಬೇಡ ಒಬ್ರಿಗೊಬ್ರು.
ಶಾರದಕ್ಕ, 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 ಬಹಳ ಕ್ಲಿಯರ್ ಆಗಿ ಕೇಳಿದ್ದೀನಿ ನಾನು.
ನಾವೇ ನೋಟಿಸ್ ಚೆನ್ನಿ ಅವ್ರೆ,
ರಿವೋಕ್ ಆಯ್ತಾ ಅಂತ
ಚೆನ್ನಿ ಅವ್ರೆ,
ಇದೀನಲ್ಲ,
ಕೇಳಿದೆ ನಾನ್.
ಚೆನ್ನಿ ಅವ್ರೆ,
ಈ ಮೀಟಿಂಗ್ ಬಗ್ಗೆ ಚೆನ್ನಿಯವ್ರು ಬಂದಿದ್ದಾರೆ
ಒಂದ್ ಹಾಕ್ಲೆ ನನಗೆ
ನಾವೇ ಕೊಡ್ತೀವಿ.
ಬಂದಿಲ್ಲ.
ರೈಟ್ಸ್ ಇದಾವೆ ಅಂತ ಕೇಳ್ತೀನಿ, ಕೊಡ್ತೀನಿ ಅಂದೆ.
ಅಲ್ಲ, ಏನ್ ನೀವೇ, ನಾನು ನಾನೇ ಹೇಳಿದ್ನಲ್ಲ, ನಾವೇ ಅಧ್ಯಕ್ಷ ಆಗಿ ನಾನು ಕಳಿಸ್ತಿ
ಬೆಂಕಿ ಹಚ್ಚೋದು ಯಾಕೆ? ಸುಮ್ಮನೆ
ಇವ್ರೇನ್
ಅಂತಾನೆ. ಬಿಗ್ ಡೀಲ್ ಅದು
ಮತ್ತೆ ಕಳಿಸದೆ
ಅದ್ ಕೇಳಿದ್ರು
ಬೇಡ, ಬಿಡಿ ಅದ ಅಮ್ಮ.
ಯಾರು? ಅಲ್ಲ, ಕಳಿಸದೆ ಯಾರು ಬರಲ್ಲ,
ಅಲ್ಲ, ನೀವು ಹೇಳಿದ್ಮೇಲೆ ಆಯ್ತಲ್ಲ sir. I am satisfied.
ಹಿಂಗ ಅಪಮಾನ ಮಾಡಿದಾರಲ್ಲ,
ಯಾರು ಬರಲ್ಲ.
ಹಾ.
No, I am satisfied with your answer sir.
ಹಿಂಗ ಅಪಮಾನ ಮಾಡ್ತಾರಲ್ಲ, ಅವ್ರೇನು, ಅವ್ರಿಗೆ ಏನ್ ರೈಟ್ಸ್ ಇದೆ?
ಹಂಗಾಗಿ ಅವರು ಬೇಕಾದಷ್ಟು ಬಹಳ he has given me so much respect.
Let us close it, continue ಮಾಡಿ
ಅವ್ರಿಗೆ ಯಾರು ನನಗೆ
ಸಣ್ಣ ಹುಡುಗಿ, ಆಟ ಆಡೋ ಹುಡುಗಿ, ಬ್ಲಡ್ಡಿ ಅಂತ he has given so much respect.
ಅಮ್ಮ. ಅಲ್ಲ, ಬಿಡಿ ಬಿಡಿ, ಈಗ ಅವ್ರವ್ರ ಅವ್ರವ್ರ ಇದ ಮಾತಾಡ್ದು.
ನನಗೆ ಅಪಮಾನ ನೋಡಮ್ಮ, ಹಿಂಗೆಲ್ಲ ನಮಗ್ ಬೇಡ ಕತೆ
ಅಲ್ಲ, ಒಂದ್ ನಿಮಿಷ
ಏನ್ ಕತೆ ನಣ, ಏನ್ ಕತೆ?
ಅಣ್ಣ, ಕುತ್ಕೊಳ್ರಿ ಸುಮ್ನೆ.
ಇವೆಲ್ಲ ಬೇಡಮ್ಮ.
ಏನ್ ನಮ್ ಕತೆ ಏನೋ ಗೊತ್ತಿಲ್ಲ.
ಚೆನ್ನಿ ಅವರೇ, I am sorry, ಆ ತರ ವರ್ಡ್ಸ್ ಯೂಸ್ ಮಾಡಕ್ ಹೋಗ್ಬೇಡಿ, ಬೇಡ.
ಬಿಡ್ರಿ, ಹೋಗ್ಲಿ, ಕುತ್ಕೊಳ್ರಿ, ಸಾಕು.
Closed matter, let us.
ಅಲ್ಲ, ಅವರೇ Elaborate ಮಾಡ್ತಾ ಇದ್ದಾರೆ ಈಗ.
ಆಯ್ತು ಬಿಡಿ ಅಕ್ಕ,
ಸಬ್ಜೆಕ್ಟ್ ಮಾಡಿ, ಸಬ್ಜೆಕ್ಟ್
ಈಗ ಒಂದ್ ನಿಮಿಷ, ನನಗ್ ಗೌರವ
ಇಲ್ಲಿ ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ.
ಸಬ್ಜೆಕ್ಟ್
ಕೊಡೋದಾದ್ರೆ ಸುಮ್ನೆ ಇದ್ಬಿಡಿ ಪ್ಲೀಸ್. ಚೆನ್ನಿ ಅವರೇ, ನನಗ್ ಗೌರವ ಕೊಡೋದಾದ್ರೆ let us go ahead, because
ಅಧ್ಯಕ್ಷರ ಗೌರವ ಕೊಡಿ.
ಯಾ ಯಾ
ಸಮಸ್ಯೆಗಳಿದಾವೆ, ಅದನ್ನ ಪರಿಹಾರ ಮಾಡೋಣ. And I am sorry for this event, it is not created by me. ನೀವು ಅವ್ರು ಏನೋ ಪ್ರಶ್ನೆ ಕೇಳಿದ್ರು, ನೀವು ಕೇಳ್ಬೇಕಾದ್ರೆ ಅಮ್ಮ ವಿಧಾನಸಭೆ ಆ?
ಅಲ್ಲ, ವಿಧಾ ವಿಧಾನಸಭೆಯಲ್ಲಿ ನಡೆಯುತ್ತಲ್ಲ ಅರ್ಜೆಂಟ್ ಅಂತಾರೆ, ಆ ರೀತಿ ಅರ್ಜೆಂಟ್ ಮಾಡ್ಬಿಡಿ ಒಂದ್ ನಿಮಿಷ, ಶಾಂತವಾಗ್ತಾರೆ.
ಇಲ್ಲ ಇಲ್ಲ, ಏನ್ ಬೇಡ, ಅರ್ಜೆಂಟ್ ಏನ್ ಬೇಡಮ್ಮ.
ಏನ್ ಬೇಡ.
ಅರ್ಜೆಂಟ್ ಮಾಡಿದ್ರೆ ಅರ್ಧಕ್ಕರ್ಧ ಎಲ್ಲರೂ ಆಚೆ ಹೋಗ್ತಾರೆ, ವಾಪಸ್ ಬರಲ್ಲ. ನಂಗೆ ಸಿಕ್ಕಿರೋರ ಕಷ್ಟ. ಈಗ ಕಂಟಿನ್ಯೂ ಮಾಡೋಣ.
ಆರಾಮಿರಿ.
ಚೆನ್ನಿ ಅವರೇ, ಹೇಳಿ ಚೆನ್ನಿ ಅವರೇ.
ಅದಲ್ಲ, ನನಗೆ ಅವರು ನೋಯಿಸಿರೋದಲ್ಲ.
Let us ಅಮ್ಮ, let us close please.
ಆಯ್ತು, ಮಾತಾಡಬಾರ್ದು.
ಸಾಕು ಇದು, ಸಾಕು ಬಿಡಿ ಅಮ್ಮ,
He has scolded me sir.
ಮೇಡಮ್, ಬಿಡಿ.
ಬಿಡಿ ಅಮ್ಮ, ಸಾಕು.
ಬಿಡಿ ಅಕ್ಕ.
You had a question, I answered it,
okay, ಬಿಡಿ.
Yes.
ಸಾಕು.